ನೆಲಮಂಗಲ ಆರ್ಟಿಒ ಅಧಿಕಾರಿಗಳ ಬಿಗ್ ಹೈ ಡ್ರಾಮಾನೇ ನಡೆದಿದೆ. ಧರಿಸಿದ್ದ ಜರ್ಕಿನ್ ಅನ್ನ ಬಲವಂತವಾಗಿ ಬಿಚ್ಚಿಸಿ ಕಿರುಕುಳ ನೀಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಮಹಿಳಾ ಸಿಬ್ಬಂದಿಗೆ ಲೈಂಗಿಕ ಕಿರುಕುಳ ನೀಡಿರುವಂತಹ ಆರೋಪ. ನೆಲಮಂಗಲ ಎಆರ್ಟಿಒ ರಾಜ್ಕುಮಾರ್ ಮೇಲೆ ಇದೀಗ ಎಫ್ಐಆರ್ ಕೂಡ ದಾಖಲಾಗಿದೆ. ನೆಲಮಂಗಲ ಆರ್ಟಿಒ ಅಧಿಕಾರಿಗಳ ಬಿಗ್ ಹೈಡ್ರಾಮವೇ ನಡೆದಿದೆ. ಧರಿಸಿದ್ದ ಜರ್ಕಿನ್ ಬಲವಂತವಾಗಿ ಬಿಚ್ಚಿಸಿ ಕಿರುಕುಳ ನೀಡಲಾಗಿದೆ ಎನ್ನುವಂತಹ ಆರೋಪ. ಮಹಿಳಾ ಸಿಬ್ಬಂದಿಗೆ ಲೈಂಗಿಕ ಕಿರುಕುಳ ನೀಡಿರುವಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು. ನೆಲಮಂಗಲ ಎಆರ್ಟಿಒ ರಾಜ್ಕುಮಾರ್ ಮೇಲೆ ಇದೀಗ ಎಫ್ಐಆರ್ ದಾಖಲಾಗಿದೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಕಚೇರಿಯ ಸಿಸಿಟಿವಿಯಲ್ಲಿ ಅಧಿಕಾರಿಯ ದರ್ಪ ರೆಕಾರ್ಡ್ ಆಗಿರುವಂಥದ್ದು. ನೆಲಮಂಗಲ ಆರ್ಟಿಒ ಅಧಿಕಾರಿಗಳ ಹೈಡ್ರಾಮಾ ನಡೆದಿರುವಂಥದ್ದು. ಧರಿಸಿದ್ದ ಜರ್ಕಿನ್ ಅನ್ನ ಬಲವಂತವಾಗಿ ಬಿಚ್ಚಿಸಿ ಕಿರುಕುಳ ನೀಡಲಾಗಿದೆ ಎನ್ನುವಂತಹ ಆರೋಪ ಇದು. ಮಹಿಳಾ ಸಿಬ್ಬಂದಿಗೆ ಲೈಂಗಿಕ ಕಿರುಕುಳ ನೀಡಿರುವಂತಹ ಆರೋಪ. ನೆಲಮಂಗಲ ಎಆರ್ಟಿಒ ರಾಜ್ಕುಮಾರ್ ಮೇಲೆ ಇದೀಗ ಎಫ್ಐಆರ್ ದಾಖಲಾಗಿದೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ರಿಜಿಸ್ಟರ್ ಆಗಿದೆ. ಕಚೇರಿಯ ಸಿಸಿಟಿವಿಯಲ್ಲಿ ಅಧಿಕಾರಿಯ ದರ್ಪ ರೆಕಾರ್ಡ್ ಆಗಿರುವಂಥದ್ದು. ಇನ್ನು ಎಫ್ಐಆರ್ ದಾಖಲು ಮಾಡಿದ್ದಾರೆ ಮಹಿಳಾ ಆರ್ಟಿಒ ಇನ್ಸ್ಪೆಕ್ಟರ್ ಕವಿತಾ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಕಳೆದ ಒಂದೂವರೆ ತಿಂಗಳಿನಿಂದ ರಾಜ್ಕುಮಾರ್ ಎಆರ್ಟಿಒ ಆಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು. ಪ್ರೊಫೆಷನರಿ ಅವಧಿಯಲ್ಲಿ ಇನ್ಸ್ಪೆಕ್ಟರ್ ಹುದ್ದೆಗೆ ಎರಡು ಸ್ಟಾರ್ ಇರುತ್ತೆ. ಆದ್ರೆ ಪ್ರೊಫೆಷನರಿ ಅವಧಿ ಪೂರೈಸದೆ ತ್ರಿಬಲ್ ಸ್ಟಾರ್ ಅನ್ನ ಹಾಕೊಂಡಿರ್ತಾರೆ ಆ ಇನ್ಸ್ಪೆಕ್ಟರ್ ಕವಿತಾ. ಅಂದ್ರೆ ಈ ಕುರಿತಾಗಿ ಒಂದು ಆರೋಪ ಅವರ ಮೇಲೆ ಬರ್ತಾ ಇರುವಂತದ್ದು. ಇನ್ಸ್ಪೆಕ್ಟರ್ ಕವಿತಾ ಅವರು ಮೂರು ಸ್ಟಾರ್ ಹಾಕಿಕೊಳ್ತಾ ಇದ್ರು ಎನ್ನುವಂತಹ ಆರೋಪ. ಇನ್ನು ಇತರೆ ಇನ್ಸ್ಪೆಕ್ಟರ್ಗಳು ಆರ್ ಟಿ ಒ ಅಧಿಕಾರಿ ರಾಜ್ಕುಮಾರ್ಗೆ ಈ ಕುರಿತಾಗಿ ದೂರನ್ನ ನೀಡಿರ್ತಾರೆ. ಈ ಬಗ್ಗೆ ಕವಿತಾಗೆ ಬುದ್ಧಿವಾದ ಕೂಡ ಹೇಳಲಾಗಿತ್ತು. ನಿನ್ನೆ ಕಚೇರಿಗೆ ಬಂದ ವೇಳೆ ಸಮವಸ್ತ್ರದ ಮೇಲೆ ಜರ್ಕಿನ್ ಧರಿಸದಂತೆ ಅವರಿಗೆ ಆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಇತರೆ ಸಿಬ್ಬಂದಿಗಳೊಂದಿಗೆ ಇವರಿಗೂ ಕೂಡ ಜರ್ಕಿನ್ ಧರಿಸದಂತೆ ಹೇಳಿರ್ತಾರೆ. ನನ್ನ ಮಾತನ್ನ ತಪ್ಪಾಗಿ ಅರ್ಥೈಸಿ ಉದ್ದೇಶಕ ಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಎಫ್ಐಆರ್ ಮಾಡಲಾಗಿದೆ ಅಂತ ರಾಜ್ಕುಮಾರ್ ಅವರು ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳು ಕಚೇರಿಯ ಸಿಸಿ ಕ್ಯಾಮೆರಾ ದೃಶ್ಯ ಪರಿಶೀಲನೆ ನಡೆಸಿದ್ರೆ ಸತ್ಯ ಹೊರಬರುತ್ತೆ ಅಂತಿದ್ದಾರೆ ಆರ್ ಟಿ ಒ ಅಧಿಕಾರಿ ರಾಜ್ಕುಮಾರ್ ಅವರು. ಇನ್ನು ಆರ್ ಟಿ ಒ ಕಚೇರಿಯ ಸಿಸಿ ಕ್ಯಾಮೆರಾ ದೃಶ್ಯ Zee Kannada Newsಗೂ ಕೂಡ ಲಭ್ಯವಾಗಿದೆ. ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಇಬ್ಬರು ಆರ್ ಟಿ ಒ ಅಧಿಕಾರಿಗಳ ಬಿಗ್ ಹೈಡ್ರಾಮಾ ಇದು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಜೊತೆಗೆ ತನಿಖೆ ಕೂಡ ನಡೀತಾ ಇದೆ.
ಅದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅದನ್ನು ಜರ್ಕಿನ್ ನಾನು ಯಾವುದು ಜರ್ಕಿನ್ ತೆಗಿಯುವಂತನೂ ಹೇಳಿಲ್ಲ, ಏನಿಲ್ಲ. ನಾನಂದು ಯೂನಿಫಾರ್ಮ್ಗೆ ಗೌರವ ಕೊಟ್ಟು ಯೂನಿಫಾರ್ಮ್ದ ಘನತೆ ಗೌರವವನ್ನು ಕಾಪಾಡಿಕೊಳ್ಳಿ. ಸರ್ಕಾರ ಕೊಟ್ಟಿರೋದು ಯೂನಿಫಾರ್ಮ್ ಹಾಕ್ಕೊಂಡು ಕೆಲಸ ಮಾಡೋಕ್ಕೆ, ಅದನ್ನು ಈ ಥರ ಹಾಕ್ಕೊಂಡ್ರೆ ಸರಿ ಅನಿಸೋದಿಲ್ಲ ಅಂತ ಅಷ್ಟು ಹೇಳಿದೆ. ಅದಕ್ಕೆ ಅವರು ಅದನ್ನು ಭಾವಿಸಿಬಿಟ್ಟು ನಾನು ಯಾವುದೇ ಜರ್ಕಿನ್ ತೆಗಿಯುವಂತನೂ ಹೇಳಿಲ್ಲ, ನಾನು ಯಾರಿಗೂ ಹೇಳಿಲ್ಲ, ಮೂರು ಜನಕ್ಕೂ ಹೇಳಿಲ್ಲ. ಮೂರು ಜನ ಜೊತೆಯಲ್ಲಿದ್ದರು. ಮತ್ತು ನಮ್ಮ ಕಚೇರಿಯಲ್ಲಿ ಇನ್ನೊಬ್ಬರು ಎನ್ ಐ ಸಿ ಕ ಇದ್ರ ಕಡೆಯಿಂದ.
ಒಬ್ಬರು ಒಬ್ಬರು ಮಹಿಳಾ ಅಧಿಕಾರಿಯಾಗಿ ಅವರಿಗೆ ರಕ್ಷಣೆ ಇಲ್ಲ ಅಂದರೆ ಇಂಥ ದೊಡ್ಡ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಕೊಂಡು ಸೊ ಹೇಗೆ ಬೇರೆಯವರೆಲ್ಲ ಬೇರೆ ಹೆಣ್ಮಕ್ಳು ಹೇಗೆ ಸರ್ ಕೆಲಸ ಮಾಡೋಕ್ಕೆ ಸಾಧ್ಯ? ಅದು ಅಲ್ದಲೆ ದಿನ ಬಂದು ಅವ್ರ ಮನೇಲಿ ಬಂದು ಸಿಕ್ಕಾಪಟ್ಟೆ ಹೇಳ್ತಾ ಇದ್ರು ಅವ್ರ ಮೇಲೆ, ದಿನ ಸ್ಕ್ಯಾನ್ ಮಾಡೋದಂತ ಅವ್ರನ್ನ ನಿಮ್ಮ ನನ್ನ ನನಗೆ ಸಹಕರಿಸಿ, ಇಲ್ಲ ಅಂದರೆ ನಾನು ನಿಮಗೆ ಬೇ ಡ್ಯೂಟಿ ಕೊಡಲ್ಲ ನೀವು ಅಂತ ಇಲ್ಲ ಈ ಥರ ಎಲ್ಲ ಕೇಳಿ ಕೇಳ್ತಾ ಇರೋ ನನಗೆ ಹೇಳಿದ್ರು. ಅವ್ರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡು ಮತ್ತು ನಾನು ಹೇಳಿದ್ದೆ ಜಾಕೆಟ್ ಹಾಕೊಂಡು ಹೋಗಿ, ಆಫೀಸ್ಗೆ ಹೋಗ್ತಾ ಜಾಕೆಟ್ ಹಾಕೊಂಡು ಹೋಗಿ, ಅವ್ರು ಸಪ್ರೇಟಾಗಿ ಕರೆದಾಗ ಜಾಕೆಟ್ ಹಾಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಇವರು ಜಾಕೆಟ್ ಹಾಕಿ ಹಾಕ್ಕೊಂಡು ಆಫೀಸ್ಗೆ ಹೋದಾಗ ಇವರು ಒಬ್ಬ ಮಹಿಳಾ ಅಧಿಕಾರಿ ಅಂತ ಗೊತ್ತಿದ್ರೂ ಕೂಡ ಅವ್ರಿಗೆ ಹೇಳಬೇಕಿತ್ತು, ಆಚೆಗೆ ಹೋಗಿ ಮೇಡಮ್ ಜಾಕೆಟ್ ತಕ್ಕೊಳ್ಳಿ ಅಂತ ಹೇಳ್ಬೋದು. ಸಮವಸ್ತ್ರ ನಾನು ಅರ್ಥ ಮಾಡ್ಕೊತೀನಿ, ಆದರೆ ಅವ್ರು ಹೇಳ್ಬೋದಿತ್ತು. ಅದು ಹೇಳ್ದಲ್ಲ ನನ್ನ ಮುಂದೆನೇ ಜಾಕೆಟ್ ತೆಗಿ ಅಂತ ಜಾಕೆಟ್ ಬಿಚ್ಚಿಸಿ ಅವ್ರನ್ನ ಮೇಲಿಂದ ಕೆಳಗಡೆ ತನಕ ಸ್ಕ್ಯಾನ್ ಮಾಡಿದ್ದಲ್ದಲೆ ಏನೇನು ಬೇಕೋ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಎಸ್, ಇದೀಗ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು ಆರ್ ಟಿ ಒ ಅಧಿಕಾರಿ ರಾಜ್ಕುಮಾರ್ ವಿರುದ್ಧ ಒಂದು ಕಿರುಕುಳದ, ಅಂದ್ರೆ ಮಹಿಳಾ ಸಿಬ್ಬಂದಿಗೆ ಕಿರುಕುಳ ನೀಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಎಫ್ಐಆರ್ ಕೂಡ ದಾಖಲಾಗಿದೆ. ಸೊ ಇದಕ್ಕೆ ಆರ್ ಟಿ ಒ ಅಧಿಕಾರಿ ರಾಜ್ಕುಮಾರ್ ಏನ್ ಹೇಳ್ತಾರೆ ಅಂತ?
ಎಸ್ ಸಿಂಚನ, ಏನೊಂದು ಈ ನೆಲಮಂಗಲ ಆರ್ ಟಿ ಒ ಅಧಿಕಾರಿಗಳ ಈ ಒಂದು ಪ್ರಕರಣ ಒಂದು ಸಂಚಲನವನ್ನೇ ಹುಟ್ಟಿಸಿದೆ. ಆ ಈ ಒಂದು ಪ್ರಕರಣ ಏನು ಎಂಬುದನ್ನ ನೋಡೋಕೆ ಹೋದ್ರೆ, ಈ ಒಂದು ಮಹಿಳಾ ಸಿಬ್ಬಂದಿಯ ಸಿಬ್ಬಂದಿ ಧರಿಸಿದ ಜಾಕೆಟ್, ಈ ಒಂದು ಅಂದ್ರೆ ಆ ಆರ್ ಟಿ ಒ ಯೂನಿಫಾರ್ಮ್ ಮೇಲೆ ಒಂದು ಜಾಕೆಟ್ ಅನ್ನ ಧರಿಸಿರ್ತಾರೆ. ಸೊ ಕೆಲಸದ ಸಮಯದಲ್ಲಿ ಆ ಜಾಕೆಟ್ ಅನ್ನ ಧರಿಸಬಾರ್ದು, ಯಾಕೆ ಧರಿಸಿದ್ದೀರಾ ತೆಗೀರಿ ಅಂತ ನಾನು ಆ ಜಾಕೆಟ್ ಅನ್ನ ಧರಿಸಿದೆ. ಆದ್ರೆ ಅದನ್ನ ಅವರು ತಪ್ಪಾಗಿ ತಿಳಿದುಕೊಂಡು ನನಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ನನ್ನ ಮೇಲೆ ಎಫ್ ಐ ಆರ್ ದಾಖಲಿಸಿದ್ದಾರೆ. ಪೊಲೀಸರು ಸಿಸಿಟಿವಿಯನ್ನ ಪರಿಶೀಲಿಸಿ ಒಂದು ಸೂಕ್ತ ಕ್ರಮದಲ್ಲಿ ತನಿಖೆ ನಡೆಸಿದ್ರೆ ಸತ್ಯಾಸತ್ಯತೆ ಏನು ಅಂತ ಹೊರಬರುತ್ತೆ. ನನ್ ನನ್ನದು ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಈ ಒಂದು ಆರ್ ಟಿ ಒ ಅಧಿಕಾರಿ ರಾಜ್ಕುಮಾರ್ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಆದ್ರೆ ಇಲ್ಲಿ ಆ ಎಫ್ ಐ ಆರ್ ದಾಖಲಿಸಿ ಎಫ್ ಐ ಆರ್ ದಾಖಲಿಸಿರುವಂತಹ ಮಹಿಳಾ ಅಧಿಕಾರಿ ಹೇಳೋದೇನು ಅಂದ್ರೆ, ಇದು ನನಗೆ ಮೊದಲೇನಲ್ಲ, ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಕಣ್ಣಿನ ದೃಷ್ಟಿ ಬೇರೆ ರೀತಿಯಲ್ಲಿ ಇರೋದು, ಅಲ್ಲಿಗೆ ಇಲ್ಲಿಗೆ ಕರೆಯೋದು, ಹೀಗೆಲ್ಲ ಮಾಡ್ತಿರ್ತಾರೆ. ಇದನ್ನ ನೋಡಿ ನೋಡಿ ಬೇಸತ್ತಿರುವ ನಾನು ಕೊನೆಗೆ ಬಂದು ನಾನು ಎಫ್ ಐ ಆರ್ ಅನ್ನ ದಾಖಲಿಸಿದ್ದೇನೆ ಅಂತ ಮಹಿಳಾ ಸಿಬ್ಬಂದಿ ಪ್ರತಿಕ್ರಿಯೆ ನೀಡಿದ್ದಾರೆ. Sinchana.
Okay, thank you Karthik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇನ್ನು ಆರ್ ಟಿ ಒ ಕಚೇರಿಯಲ್ಲಿ ನಡೆದಿರುವಂತಹ ಹೈ ಡ್ರಾಮಾ ಇದು. ಸೊ ಇಬ್ಬರು ಆರ್ ಟಿ ಒ ಅಧಿಕಾರಿಗಳು. ಸೊ ಇಲ್ಲಿ ಮಹಿಳಾ ಅಧಿಕಾರಿ ಅಂದರೆ ಕವಿತಾ ಎನ್ನುವಂತಹ ಮಹಿಳಾ ಅಧಿಕಾರಿ ಯಾವಾಗಲೂ ಕೂಡ ಜರ್ಕಿನ್ ಹಾಕೊಂಡು ಬರ್ತಿರ್ತಾರೆ ಯೂನಿಫಾರ್ಮ್ ಮೇಲೆ. ಸೊ ಈ ಬಗ್ಗೆ ರಾಜ್ಕುಮಾರ್ ಏನಿದ್ದಾರೆ ಆರ್ ಟಿ ಒ ಅಧಿಕಾರಿ, ಇವರು ಆ ಜರ್ಕಿನ್ನ ಧರಿಸಬಾರ್ದು, ಯಾಕಂದ್ರೆ ಬೇರೆ ಇನ್ಸ್ಪೆಕ್ಟರ್ಗಳು ಯಾವ ರೀತಿ ಯೂನಿಫಾರ್ಮ್ನಲ್ಲಿ ಇರ್ತಾರೆ ಅದೇ ರೀತಿ ಇರಬೇಕು, ನೀವು ಈ ಜರ್ಕಿನನ್ನು ಧರಿಸಬಾರ್ದು ಎನ್ನುವುದಾಗಿ ಹೇಳಿ ಜರ್ಕಿನನ್ನು ಬಿಚ್ಚಿಸ್ತಾರೆ. ಸೊ ಈ ಕುರಿತಾಗಿ ಇದು ಇವರು ಕೊಡುವಂತಹ ಸಮರ್ಥನೆ, ಅಂದ್ರೆ ರಾಜ್ಕುಮಾರ್ ಅವರು ಕೊಡುವಂತಹ ಸಮರ್ಥನೆ. ನಾನು ಕೇವಲ ಅವರಿಗೆ ಆ ಯೂನಿಫಾರ್ಮ್ ಮೇಲೆ ಜರ್ಕಿನ್ ಹಾಕಬೇಡಿ ಅಂತ ಹೇಳಿದ್ದೀನಿ ಅಷ್ಟೇ, ಬೇಕಾದ್ರೆ ನೀವು ಸಿ ಸಿ ಟಿ ವಿ ರೆಕಾರ್ಡನ್ನು ಕೂಡ ತೆಗೆದು ನೋಡಿ, ನಿಮಗೆ ಎಲ್ಲ ಸತ್ಯ ಗೊತ್ತಾಗುತ್ತೆ ಅಂತ ರಾಜ್ಕುಮಾರ್ ಅವರು ಹೇಳ್ತಾ ಇರುವಂತಹ ಸಮರ್ಥನೆ ಇದು. ಇನ್ನು ಇನ್ನೊಂದು ಕಡೆ ಆ ಕವಿತಾ ಏನು ಯಾವ ರೀತಿ ಆರೋಪವನ್ನ ಮಾಡ್ತಿದ್ದಾರೆ ಅಂದ್ರೆ, ಪ್ರತಿ ಇದು ಏನು ಮೊದಲಲ್ಲ, ಪ್ರತಿ ಬಾರಿಯೂ ಕೂಡ ಕೆಟ್ಟ ದೃಷ್ಟಿಯಲ್ಲಿ ನನ್ನನ್ನು ನೋಡೋದು, ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಕರೆಯೋದು, ಜೊತೆಗೆ ಆ ಕಿರುಕುಳ ನೀಡಿದ್ದಾರೆ, ಲೈಂಗಿಕ ದೌರ್ಜನ್ಯ ನೀಡಿದ್ದಾರೆ, ಆ ಜರ್ಕಿನ್ ಬಿಚ್ಚಬೇಕು ಎನ್ನೋದಾಗಿ ತುಂಬಾ ಕೆಟ್ಟದಾಗಿ ಮಾತನ್ನ ಆಡಿದ್ದಾರೆ ಎನ್ನೋದು ಆ ಕವಿತಾ ಅವರ ಒಂದು ಆರೋಪ. ಸೊ ಈ ಕುರಿತಾಗಿ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಇತರೆ ಸಿಬ್ಬಂದಿಗಳೊಂದಿಗೆ ಇವರು ಕೂಡ ಜರ್ಕಿನ್ ಧರಿಸಬಾರ್ದು ಅಂತ ಅಷ್ಟೇ ನಾನು ತಿಳಿಸಿದ್ದೇನೆ ಅಂತ ಒಂದ್ ಕಡೆ ರಾಜ್ಕುಮಾರ್ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಕವಿತಾ ಅವರು ಇಲ್ಲ, ಇದೇನು ಮೊದಲ ಮೊದಲೇನಲ್ಲ, ಈ ಹಿಂದೆಯೂ ಕೂಡ ಈ ರೀತಿ ಸಾಕಷ್ಟು ಲೈಂಗಿಕ ಕಿರುಕುಳ ನೀಡಲಾಗಿದೆ, ಅಂದ್ರೆ ಕೆಟ್ಟ ದೃಷ್ಟಿಯಲ್ಲಿ ನೋಡೋದು ಅಥವಾ ಕೆಟ್ಟ ಕೆಟ್ಟ ಪದಗಳನ್ನ ಬಳಸೋದು, ಜೊತೆಗೆ ಈ ಒಂದು ಜರ್ಕಿನ್ ಅನ್ನ ಬಿಚ್ಚಿಸಬೇಕು ಅಂತ ದಬ್ಬಾಳಿಕೆ ಮಾಡೋದು. ಸೊ ಈ ಕುರಿತಾಗಿ ಇವರು ಕೂಡ ಒಂದು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಈಗ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಜೊತೆಗೆ ಈ ಒಂದು ದೃಶ್ಯ, ಈ ಸಿ ಸಿ ಟಿವಿ ದೃಶ್ಯ Zee Kannada Newsಗೂ ಕೂಡ ಲಭ್ಯವಾಗಿದೆ. ನೀವು ಕೂಡ ಆ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದು ಇಬ್ಬರು ಆರ್ ಟಿ ಒ ಅಧಿಕಾರಿಗಳ ಬಿಗ್ ಹೈಡ್ರಾಮಾನೇ ನಡೆದಿರುವಂಥದ್ದು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಜೊತೆಗೆ ಯಾರು ತಪ್ಪು ಯಾರು ಸರಿ ಇದೆಲ್ಲದರ ಕುರಿತಾಗಿ ಕೂಡ ಪೊಲೀಸರು ಆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಧರಿಸಿದ್ದ ಜರ್ಕಿನ್ ಬಲವಂತವಾಗಿ ಬಿಚ್ಚಿಸಿ ಕಿರುಕುಳ ನೀಡಿದ್ದಾರೆ ಎನ್ನುವಂಥ ಆರೋಪ ಇದೀಗ ಆರ್ ಟಿ ಒ ಅಧಿಕಾರಿ ರಾಜ್ಕುಮಾರ್ ಮೇಲೆ ಬಂದಿರುವಂಥದ್ದು. ಎಸ್, ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ವತಃ Nelamangala R T O Rajkumar ಏನಿದ್ದಾರೆ ಅವ್ರು ಏನು ಹೇಳ್ತಾರೆ ಅನ್ನೋದಾಗಿ ಅವ್ರನ್ನ ಸಂಪರ್ಕಿಸೋದಕ್ಕೆ ಪ್ರಯತ್ನ ಪಟ್ವಿ, ಆದರೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಜೊತೆಗೆ ಮಹಿಳಾ ಆರ್ ಟಿ ಒ ಇನ್ಸ್ಪೆಕ್ಟರ್ ಏನಿದ್ದಾರೆ, ಅಂದ್ರೆ ಆರೋಪವನ್ನ ಮಾಡಿರುವಂಥವ್ರು ಅಥವಾ ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂಥವ್ರು, ಅವರ ಪತಿ ಮಾನಿ ವೆಂಕಟೇಶ್ ಅವರನ್ನು ಕೂಡ ಸಂಪರ್ಕಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದೀವಿ, ಆದರೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಈ ಪ್ರಕರಣದ ಸತ್ಯಾಸತ್ಯತೆ ಏನಿದೆ ಅನ್ನೋದು ತನಿಖೆಯಿಂದ ಬಯಲಾಗಬೇಕಾಗಿದೆ.